ಬ್ರ್ಯಾಂಡೆಡ್ ಕ್ರೀಡಾ ಸಾಮಗ್ರಿಗಳ ನಕಲಿಯನ್ನು ಮಾರುತ್ತಿದ್ದ 2 ಅಂಗಡಿಗಳ ಮೇಲೆ ಪೊಲೀಸರು ದಾಳಿ ನಡೆಸಿ ಸುಮಾರು 8 ಲಕ್ಷ ಮೊತ್ತದ ಸಾಮಗ್ರಿಗಳನ್ನು ವಶಪಡಿಸಿಕೊಂಡು ಇಬ್ಬರು ಮಾಲಕರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಇತ್ತೀಚೆಗೆ Brand Protectors India Private Limited ದಕ್ಷಿಣ ಭಾರತದ ಪ್ರಾದೇಶಿಕ ಮುಖ್ಯಸ್ಥರ ಸ್ಟೀಫನ್ ರಾಜ್ ನಕಲಿ ಕ್ರೀಡಾ ಸಾಮಗ್ರಿಗಳು ಮಾರಾಟವಾಗುತ್ತಿರುವ ಬಗ್ಗೆ ದೂರು ದಾಖಲಿಸಿದ್ದರು. ಈ ಸಂಬಂಧ ಉಳ್ಳಾಲ ಠಾಣಾ ವ್ಯಾಪ್ತಿಯಲ್ಲಿ ಆಗಸ್ಟ್ 18 ಮತ್ತು 19ರಂದು ಉಳ್ಳಾಲ ಠಾಣಾ ವ್ಯಾಪ್ತಿಯ ಸ್ಪೋರ್ಟ್ಸ್ ವಿನ್ನರ್ ಅಂಗಡಿ ಮತ್ತು ಮಂಗಳೂರಿನ ಬಂದರ್ನಲ್ಲಿರುವ ಮಹಾದೇವ್ ಸ್ಪೋರ್ಟ್ಸ್ ಸೆಂಟರ್ಗೆ ದಾಳಿ ಮಾಡಲಾಗಿತ್ತು. ಈ ವೇಳೆ ಕಾಸ್ಕೋ, ನಿವಿಯಾ, ಯೋನೆಸ್ಕ್ ಎಂದು ಬ್ರ್ಯಾಂಡ್ಗಳ ಹೆಸರಿನಲ್ಲಿ ಹಾಕಿರುವ ನಕಲಿ ಫುಟ್ಬಾಲ್ಗಳು, ವಾಲಿಬಾಲ್ಗಳು ಹಾಗೂ ಬ್ಯಾಡ್ಮಿಂಟನ್ ರಾಕೆಟ್ಗಳನ್ನು ವಶಕ್ಕೆ ಪಡೆದಿದ್ದಾರೆ. ಸುಮಾರು 300 ನಕಲಿ ವಾಲಿಬಾಲ್ಗಳು, ಫುಟ್ಬಾಲ್ಗಳು ಹಾಗೂ ಬ್ಯಾಡ್ಮಿಂಟನ್ ರಾಕೆಟ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ನಕಲಿ ಸ್ಪೋರ್ಟ್ಸ್ ಸಾಮಗ್ರಿಗಳು ಪಂಜಾಬ್ನ ಜಲಂಧರ್ನಿಂದ ಬರುತ್ತಿದೆ ಎಂಬ ವಿಚಾರ ಪ್ರಾಥಮಿಕ ತನಿಖೆಯಲ್ಲಿ ಬೆಳಕಿಗೆ ಬಂದಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಮುಂದುವರಿಯುತ್ತಿದೆ ಎಂದು ಡಿಸಿಪಿ ಮಿಥುನ್ ಎಚ್ಎನ್ ತಿಳಿಸಿದ್ದಾರೆ.
And they shouldn't fall prey to this counterfeit product. Yesterday's it is estimated. Ma'am, it's still going on. Actually, yesterday's raid, it was around 3.5 lakhs. Selling more than 100 varieties, 100 different pieces of Casco, Nivea and Yonex. These are the reputed sports brands. So the counterfeit products of these are being. Today also similar complaint was received that one more shop by name. Today morning we have conducted a raid in this shop and sports items worth about ಒಂದು ಟೀಮ್ ಮಾಡ್ತೀವಿ. ಮತ್ತು ಅದೇ ರೀತಿ ಕೇಂದ್ರ ಉಪವಿಭಾಗದಿಂದ ಒಂದು ಟೀಮ್, ಎರಡು ಜಂಟಿಯಾಗಿ ಕಾರ್ಯಾಚರಣೆಯನ್ನು ಮಾಡಿ ಕೆಲವು ಸಾಕ್ಷ್ಯಾಧಾರಗಳು, ಸ್ವಲ್ಪ CCTV ಇರ್ಬೋದು, ಇನ್ನಿತರ ತಾಂತ್ರಿಕ ಸಾಕ್ಷ್ಯಾಧಾರಗಳನ್ನು ಪಡೆದು ಒಟ್ಟು 5 ಜನ ಆರೋಪಿಗಳನ್ನು ನಿನ್ನೆ ದಿನ ಅಂದರೆ 18ನೇ ತಾರೀಕು ಮಹಾರಾಷ್ಟ್ರದ ಪುಣೆಯಲ್ಲಿ ಅವ್ರನ್ನ ಪತ್ತೆ ಹಚ್ಚಿರ್ತೀವಿ. ಸೊ ಇನ್ನೂ ಕೂಡ ಈಗಲೂ ಕೂಡ it's an ongoing.